ಜಗಕ್ಕೆಲ್ಲ ಸಾರಿನ ಹೇಳುವೆ, ನೀನೆ ನನ್ನ ಪ್ರಾಣ.
ಹಾಯ್ ಗಾಯ್ಸ್, ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ welcome back to Ganavi Vivek vlogs. So ತುಂಬ ಜನ ರಿಕ್ವೆಸ್ಟ್ ಮಾಡ್ತಾಯಿದ್ದಿದ್ದು ಇನ್ನೊಂದು ವೀಡಿಯೋ ಏನಪ್ಪ ಅಂದರೆ, ನಿಮ್ಮ ಮಗಳು ಯಾವ ಸ್ಕೂಲ್ಗೆ ಹೋಗ್ತಾ ಇದ್ದಾಳೆ, ಯಾವ ಕ್ಲಾಸ್ ಹೋಗ್ತಾ ಇದ್ದಾಳೆ, ಮತ್ತು ಎಲ್ಲಿ ಸೇರಿಸಿದ್ದೀರಾ ಅಂತ ಎಲ್ಲ ತುಂಬ ಜನ ಕೇಳ್ತಾಯಿದ್ರಿ. ಇಲ್ಲಿದೆ ನೋಡಿ ಆ ವಿಡಿಯೋ ನಿಮಗೋಸ್ಕರ. ಅವಳನ್ನ ನಾನು ನಮ್ಮಮ್ಮ ಮನೆ ಹತ್ರನೇ ಸೇರಿಸಿದ್ದೀನಿ because of my work schedule ಅಂತ ಹೇಳ್ಬೋದು. ಯಾಕಂದರೆ ಓದಿಸೋರು ಇರಬೇಕು ಎಲ್ಲ, ಮತ್ತು ಪ್ರಾಜೆಕ್ಟ್ಸ್ ಕೊಡ್ತಾರೆ, ಆ ಥರ ಎಲ್ಲ ಇರುತ್ತೆ ಅಲ್ವ. ಸೊ ಅದಕ್ಕೋಸ್ಕರ ನಾನು ವಿವೇಕ್ ಏನು ಡಿಸೈಡ್ ಮಾಡಿದ್ರಿ ಅಂದರೆ, ಅಮ್ಮ ಮನೆಯಲ್ಲೇ ಓದ್ಕೊಂಡ್ಲಿ 1 ಇಯರ್, ಆಮೇಲೆ ಬೇಕಾದ್ರೆ ಚೇಂಜ್ ಮಾಡೋಣ ಅಂತ ಹೇಳಿ. ಯಾಕಂದರೆ ಅವಳಿಗೆ ಬೇಸಿಕ್ ನೀಡ್ಸ್ ಬೇಕಿತ್ತು. ಸೊ ನಾನು ವಿವೇಕ್ ಏನು ಪ್ಲ್ಯಾನ್ ಮಾಡಿದ್ರಿ, ನರ್ಸರಿ ಬೇಸಿಕ್ ನೀಡ್ಸಿಂದನೇ ಕಳ್ಸೋಣ ಅಂತ. ಬಟ್ ಅವಳ ಏಜ್ ನೋಡಿ ಮತ್ತು ಅವಳ ಹೈಟ್ ನೋಡಿ ಅವ್ರು ಏನು ಮಾಡಿದ್ರು, ಬೇಡ LKGಯಿಂದನೇ ಸ್ಟಾರ್ಟ್ ಮಾಡೋಣ ಅವಳನ್ನ ಅಂತ ಹೇಳಿ LKGಗೆ ಸೇರಿಸ್ಕೊಂಡ್ರು. ಸೊ ಅವಳಿಗೆ ಬೇಸಿಕ್ ನೀಡ್ಸ್ ಇದ್ರೇ ಅವಳು ಮುಂದೆ ಎಲ್ಲ UKG, first standard ಆ ಒಂದು ಕಲಿಯೋಕ್ಕೆ ಸಾಧ್ಯ ಆಗೋದು. ಇಲ್ಲಿಂದ ಅವರು ಪ್ರಾಜೆಕ್ಟ್ಸು, ಆಮೇಲೆ ಫೋಟೋಸ್, ಲೈಕ್ ಫ್ಯಾಮಿಲಿ ಟ್ರೀ ಆಗಲಿ, ಅನಿಮಲ್ಸ್ ಫೋಟೋಸ್ ಆಗಲಿ ಸ್ಟಿಕ್ ಮಾಡೋದು, ಆ ಥರದ್ದೆಲ್ಲ ಕೊಡ್ತಾ ಇರ್ತಾರೆ. ಅದೆಲ್ಲ ಅವಳು ಕಲ್ತಾಗ್ಲೇ ನಮಗೆ ಅವಳು ಫಸ್ಟ್ ಸ್ಟ್ಯಾಂಡರ್ಡ್, ಸೆಕೆಂಡ್ ಸ್ಟ್ಯಾಂಡರ್ಡ್ಗೆ ಮೂವ್ ಆನ್ ಆಗೋಕ್ಕೆ ಸಾಧ್ಯ. ಅದೇ ಇಲ್ಲ ಅಂದರೆ ನಾವೇನೂ ಮಾಡೋಕ್ಕಾಗಲ್ಲ. ಸೊ ನನ್ನ ಬ್ಯುಸಿ ಶೆಡ್ಯೂಲಿಂದ ನಾನು ಅತ್ತೆ ಮನೇಲಿ ಸೇರ್ಸೋಕ್ಕಾಗಿಲ್ಲ. ಸೊ ಅದಕ್ಕೋಸ್ಕರ ಮಾತ್ರನೇ ನಾನು ಇಲ್ಲಿ ಅಮ್ಮ ಮನೆ ಹತ್ರ ಹಾಕಿದ್ದು. ಯಾಕಂದರೆ ನನ್ನ ತಂಗೀರಿರ್ತಾರೆ, ನನ್ನ ತಂಗಿ ಟ್ಯೂಷನ್ಸ್ ಎತ್ತಾಳೆ, ನಮ್ಮ ಮಮ್ಮಿ ಇರ್ತಾರೆ, ಸೊ ಎಲ್ಲ ಹೇಳ್ಕೊಡ್ತಾರೆ ಅಂತ ಹೇಳಿ ನಾನು ಇಲ್ಲೇ ಫಿಕ್ಸ್ ಮಾಡಿ ಹಾಕಿದ್ದು. ನಾನು ನನ್ನ ಹಸ್ಬೆಂಡ್ ಇಬ್ಬರು ಫಿಕ್ಸ್ ಮಾಡಿ ನಮ್ಮ ಅತ್ತೆ ಮಾವನೂ ಕೇಳಿಕೊಂಡು ನಾವು ಅಮ್ಮ ಮನೆ ಹತ್ರ ಹಾಕಿದ್ದು. ನೆಕ್ಸ್ಟ್ ಇಯರ್ ನೋಡೋಣ, ಆದರೆ ಅಲ್ಲೇ ಜಾಯಿನ್ ಮಾಡ್ತೀನಿ. ನಮ್ಮ ಅತ್ತೆ ಮನೆ ಹತ್ರ.
ತುಂಬ ಜನ ಕಮೆಂಟ್ಸ್ ಹಾಕ್ತಾಯಿದ್ರಿ, ಅದು ಏನಂದರೆ ಅವ್ರ ಅಜ್ಜಿ ತಾತಯಿಂದ ದೂರ ಮಾಡಿಬಿಟ್ರಿ ನೀವು, ಹಂಗೆ ಹಿಂಗೆ ಅಂತ ಹೇಳಿ. ಯಾವುದೇ ರೀತಿ ಆ ಥರ ಏನೂ ಇಲ್ಲ. ಅವಳಿಗೆ ಮಂಡೇ ಟು ಫ್ರೈಡೇ ಸ್ಕೂಲ್ ಇದ್ದರೆ ಫ್ರೈಡೇ ಈವ್ನಿಂಗ್ ಊರಿಗೆ ಕರ್ಕೊಂಡು ಹೋಗ್ತಾಯಿದ್ದೆ ನಾನು. ಸಂಡೇವರೆಗೂ ಅಲ್ಲೇ ಇರೋಳು, ತಿರ್ಗಾ ಮತ್ತೆ ಅಮ್ಮ ಮನೆಗೆ ಕರ್ಕೊಂಬರ್ತಿದ್ದೆ. ಈ ಥರ ಇಲ್ಲೂ ಇರ್ತಿದ್ಲು, ಅಲ್ಲೂ ಇರ್ತಿದ್ಲು. ನಾನು ಯಾವುದೇ ರೀತಿ ಇವ್ರಿಗೂ ದೂರ ಮಾಡಿಲ್ಲ, ಅವ್ರಿಗೂ ದೂರ ಮಾಡಿಲ್ಲ. ಇಬ್ರಿಗೂ ಸೇಮ್ ಈಕ್ವಲ್ ಪ್ರಿಫರೆನ್ಸೇ ಕೊಡ್ತಾಯಿದ್ದೆ ನಾನು. ಬೇರೆ ರೀತಿ ಯಾವುದೇ ಇಂಟೆನ್ಷನ್ ನಮಗಿರಲಿಲ್ಲ. ಅವಳ ಎಜುಕೇಷನ್ ಮೇನ್ ಬೇಕಾಗಿತ್ತು ನಮಗೆ, ಮತ್ತು ನನ್ನ work schedule, Vivek work schedule. Vivek ಇದ್ದಿದ್ದರೆ ಅವರೇ ಹೇಳ್ಕೊಟ್ಟಿರೋರು, ಬಟ್ ಅವ್ರಿಗೂ ವರ್ಕ್ ಶೆಡ್ಯೂಲ್ ಜಾಸ್ತಿ ಇದೆ. ಸೊ ಅವರು ಮನೇಲಿರಲ್ಲ, ನಾನು ಮನೇಲಿರಲ್ಲ ಅಂತ ಹೇಳಿ ಸೊ ಈ ಥರ ಒಂದು ಡಿಸೈಡ್ ಮಾಡಿದೆ ಅಷ್ಟೇ. ಅದಾದಮೇಲೆ ನಾನು ಯಾವಾಗ ಫ್ರೀ ಟೈಮ್ ಇರ್ತೀನೋ ನಾನು ಅವಳಿಗೂ ಹೇಳ್ಕೊಡ್ತೀನಿ. ಆ ಥರ ಫ್ರೀ ಟೈಮ್ ಇದ್ದರೆ ನನ್ನ ಮಗ ಜೊತೆನೂ ಟೈಮ್ ಸ್ಪೆಂಡ್ ಮಾಡೋದು ಕಮ್ಮಿನೇ. ಸೊ ಅವನ ಜೊತೆನೂ ಈ ಥರ ಆಟ ಆಡಿಕೊಂಡು ಟೈಮ್ನ ಸ್ಪೆಂಡ್ ಮಾಡ್ತಾಯಿರ್ತೀವಿ. ಚಿನ್ನಿ,
ಹ್ಞೂ.
ನಿನ್ನ ಮಗಳನ್ನ ಯಾಕೆ ನಮ್ಮಮ್ಮ ಮನೆ ಹತ್ರ ಸ್ಕೂಲಿಗೆ ಸೇರಿಸಿದ್ಯಾ, ಮತ್ತು ಅವಳನ್ನ ನಿಮ್ಮ ಅಪ್ಪ ಅಮ್ಮಯಿಂದ ದೂರ ಮಾಡಿಬಿಟ್ಟಿದ್ದೀವಿ ಅಂತೆ?
ನಮ್ಮ ಅಪ್ಪ ಅಮ್ಮನಿಂದ ಏನು ದೂರ ಮಾಡಿಲ್ಲ. ಸ್ಕೂಲು ಇಲ್ಲಿ ನಿನಗೆ ಮೇಕಪ್ ಐತಲ್ಲ,
ವರ್ಕ್ ಶೆಡ್ಯೂಲಿಂದ.
ಸ್ವಲ್ಪ ಅದರಿಂದ ಹೆಲ್ಪ್ ಆಗುತ್ತೆ ಅಂತ. ಇಲ್ಲಾಂದರೆ ನಿಮ್ಮಮ್ಮ ನಿಮ್ಮಪ್ಪ ಸ್ವಲ್ಪ ನೋಡ್ಕೋತಾರೆ, ಸ್ವಲ್ಪ ನಿನಗೂ ಆರಾಮಾಗಿರುತ್ತೆ, ಹತ್ರನೂ ಆಗುತ್ತೆ.
ರಿಲ್ಯಾಕ್ಸ್ ಆಗಿರುತ್ತೆ ಅಂದ್ಬಿಟ್ಟು ಇಲ್ಲಿ ಸೇರಿಸಿರೋದಷ್ಟೇ, ಇನ್ನೇನಕ್ಕೂ ಅಲ್ಲ, ಬೇರೆ ಉದ್ದೇಶ ಏನಿಲ್ಲ. ನಮ್ಮಪ್ಪ ಅಮ್ಮಂಗಿಂತ ಏನು ದೂರ ಮಾಡಿಲ್ಲ.
ಇಲ್ಲೂ ಇರ್ತಾಳೆ, ಅಲ್ಲೂ ಇರ್ತಾಳೆ.
ಹೌದು.
ಫ್ರೈಡೇ ಈವ್ನಿಂಗ್ ಕರ್ಕೊಂಡು ಹೋಗ್ತೀವಿ, ಸಂಡೇವರೆಗೂ ಆರಾಮಾಗಿರ್ತಾಳೆ. ಮಂಡೇ ಮತ್ತೆ ಸ್ಕೂಲು, ಇಲ್ಲೂ ಇರ್ತಾಳೆ ಅಲ್ಲೂ ಇರ್ತಾಳೆ, ಬ್ಯಾಲೆನ್ಸ್ ಮಾಡ್ತಾಯಿದ್ದೀವಿ ನಾವು.
ಹೌದು.
ಸೊ ಹಂಗೆ ನನ್ನ ಮಗ ಜೊತೆ ಸ್ವಲ್ಪ ಹೊತ್ತು ಆಟ ಆಡಿ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿ ನನ್ನ ಏನೇ ಟೆನ್ಷನ್ ಇದ್ರೂ ಸ್ವಲ್ಪ ಕೂಲ್ ಡೌನ್ ಮಾಡ್ಕೋತಾ ಇದ್ದೆ. ಸೊ ಅವ್ನು ಕ್ರಿಕೆಟ್ ತುಂಬ ಚೆನ್ನಾಗಿ ಆಡ್ತಾನೆ, ಲೈಕ್ ಬೌಲಿಂಗ್ ಆಗಲಿ ಬ್ಯಾಟಿಂಗ್ ಆಗಲಿ. ಸೊ ಕ್ರಿಕೆಟ್ ಕೋಚಿಂಗ್ಗೆ ಸೇರ್ಸೋಣ ಅಂತ ನಾವು, ಮತ್ತು ನನ್ನ ಮಗಳನ್ನ ಸ್ವಲ್ಪ ಡ್ಯಾನ್ಸ್ ಕ್ಲಾಸ್ಗೆ ಆ ಥರ ಈ ಥರ ಹಾಕೋಣ ಅಂತ ಪ್ಲ್ಯಾನ್ ಮಾಡಿದ್ದೀವಿ. ಸೊ ಇವಾಗಿನ ಮಕ್ಕಳಿಗೆ ಏನು ಹೇಳ್ಕೊಡೋದು, ಅವರೇ ಎಲ್ಲ ಕಲಿತಾ ಇರ್ತಾರೆ. ಸೊ ಅವ್ರು ನಾವು ಇಂಟ್ರೆಸ್ಟ್ ತೋರಿಸಿದ್ರೆ ತಾನೇ ಅವ್ರಿಗೂ ಕಲಿಯೋ ಆಸಕ್ತಿ ಬರೋದು. ನಾವು ಎಲ್ಲದಕ್ಕೂ ಹಾಕ್ತಾ ಇರಬೇಕು. ಸೊ ಇವಾಗ ನನ್ನ ಮಗನಿಗೆ ಕ್ರಿಕೆಟ್ ಹುಚ್ಚು ಜಾಸ್ತಿ, ಬ್ಯಾಟು ಬಾಲು ಬ್ಯಾಟು ಬಾಲು ಅಂದ್ಕೊಂಡು ಜಾಸ್ತಿ ಇದು ಮಾಡ್ತಾ ಇರ್ತಾನೆ ಅಂತ ನಾವು ಕ್ರಿಕೆಟ್ ಕೋಚಿಂಗ್ಗೆ ಹಾಕೋಣ ಅಂತ ಪ್ಲ್ಯಾನ್ ಮಾಡಿದ್ದೀವಿ. ಸೊ ಒಂದು ಸ್ವಲ್ಪ ದಿನ ಇನ್ನೂ ಒಂದು 3 ಇಯರ್ಸ್ ಆ ಥರ ಹೋಗಲಿ ಅಂತ ಹೇಳಿ ನಾನು ಸ್ವಲ್ಪ ವೇಟ್ ಮಾಡ್ತಾಯಿದ್ದೀನಿ. ತುಂಬ ಚೆನ್ನಾಗಿ ಆಡ್ತಾನೆ ಅಂತಲೇ ಹೇಳ್ಬೋದು.
Yes, Papa. Eat sugar, no Papa. Sunlight, no Papa. Open my ha ha ha.
Open
Teddy bear teddy bear.
Teddy bear, teddy bear, no, teddy bear, teddy bear,
ಜೋರಾಗಿ.
teddy bear, teddy bear, buddy shoo shoo.
ಎಲ್ಲ ನಾನು ಹೇಳ್ಕೊಡಿ.
Teddy bear, teddy bear, go to school.
Twinkle twinkle.
Tinka, tinka, little star. I and what you are. Up above the horse, I like a diamond in the sky.
ಆಮೇಲೆ chubby cheeks.
Tapi hiki paci rosuli kita kana I saw blue number 2.
ಹ್ಞೂ
Do you? Yes, yes, yes. 1, 2, 3, 4, 5, 6, 7, 8, 9, 10, 11, 12, 13, 14, 15, 18,
ಹ್ಞೂ ಜೋರಾಗಿ.
6.
16.
16, 17, 18, 19, 20.
A B.
A, B, C, D, Y, E, F, G,
ಜೋರಾಗಿ ಹೇಳು.
ಜೋರಾಗಿ ಹೇಳ್ಬೇಕು,
ಹೇಳಮ್ಮ.
ತಾಳೆ ಒಂದೆರಡು ಸರಿ ಹೇಳೋಕ್ಕಾಗಲ್ಲ.
A, B, C, D, Y, E, F, K, L, P, L, P, Q, R, S, T, U, W, X, Y, Z, X, Y, Z, Chicken and a bear, little morning comes to I, yeah, yeah,
ಎಲ್ಲ ನೆನಪಿ
ಹೇಳೋದಿದ್ದೀರಾ?
ಕರೆಕ್ಟಾಗಿ ಹೇಳ್ಬೇಕು.
ಆಮೇಲೆ ಏನು ಹೇಳ್ತೀಯ?
ಕರೆಕ್ಟಾಗಿ ಹೇಳ್ತಾಳೆ.
ಈ ಸಂಡೇ ಮಂಡೇ ಹೇಳು.
ಯೂಟ್ಯೂಬ್ಗೆ ಹಾಕಿದ್ರು.
Monday, Tuesday, Wednesday, Thursday,
ಹ್ಞೂ ಹ್ಞೂ Friday.
Friday, Saturday.
So ನಮ್ಮ ಮನೇಲಿ ಎಲ್ಲರೂ ಲಿವರ್ ಜಾಸ್ತಿ ಇಷ್ಟಪಡ್ತಾರೆ ಅಂತ ಹೇಳಿ ನಮ್ಮ ಡ್ಯಾಡಿ ಕೈಲಿ ಲಿವರ್ನ ತರಿಸ್ಕೊಂಡಿದ್ದೆ ನಾನು. ಸೊ ನನಗಂತೂ ತುಂಬ ಇಷ್ಟ ಲಿವರ್ ಫ್ರೈ ತಿನ್ನೋದು ಅಂದರೆ. ವಿವೇಕ್ಗೂ ಅಷ್ಟೇ ಜಾಸ್ತಿ ಇಷ್ಟ, ನಮ್ಮ ಡ್ಯಾಡಿಗೂ ಜಾಸ್ತಿ ಇಷ್ಟ. ನಾನು ನಮ್ಮ ಡ್ಯಾಡಿ ವಿವೇಕ್ ಜಾಸ್ತಿ ಇಷ್ಟಪಟ್ಟು ತಿಂತೀವಿ ಲಿವರ್ ಫ್ರೈನ. ಸೊ ಇಲ್ಲಿ ಲಿವರ್ ಫ್ರೈ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಒಂದು ಪ್ಯಾನ್ ತೊಗೊಂಡಿದ್ದೀನಿ, ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕಿ ಆಮೇಲೆ ಚಿಕ್ಕ ಚಿಕ್ಕದಾಗಿ ಈರುಳ್ಳಿನ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಸೊ ಈರುಳ್ಳಿ ಸ್ವಲ್ಪ ಫ್ರೈ ಆಗೋವರೆಗೂ ವೆಯ್ಟ್ ಮಾಡಬೇಕು. ಅದಾದಮೇಲೆ ನಾನು ಮಸಾಲೆನ ರುಬ್ಬಿ ಇಟ್ಕೊಂಡಿದ್ದೀನಿ. ಆ ಮಸಾಲೆ ಯೂಶ್ವಲಿ ನೀವು ಲೈಕ್ ಮಟನ್ ಸಾಂಬಾರು, ಚಿಕನ್ ಸಾಂಬಾರನ್ನ ಮಾಡೋಕ್ಕೆ ಹೇಗೆ ಮಸಾಲೆನ ರುಬ್ಕೊತೀರ ಅದೇ ಥರನೇ ಸೇಮ್ ಮಸಾಲೆನ ರುಬ್ಕೊಂಡಿದ್ದೀನಿ ನಾನು. ಅದಾದಮೇಲೆ ಇಲ್ಲಿ ನೀವು ನೋಡ್ಬೋದು, ಈರುಳ್ಳಿ ಸ್ವಲ್ಪ ಫ್ರೈ ಆಗಿದೆ. ಅದ್ರ ಜೊತೆಗೆ ನೆಕ್ಸ್ಟು ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಆ್ಯಡ್ ಮಾಡ್ಕೋಬೇಕು. ನನಗಂತೂ ಈ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಅದು ಲೈಕ್ ಫ್ರೈ ಮಾಡ್ತಿದ್ರೆ ಅದು ಸ್ಮೆಲ್ ಬರುತ್ತಲ್ಲ ಘಮ, ಅದು ನನಗೆ ಇಷ್ಟ ಆಗುತ್ತೆ, ಒಂದು ಸ್ವಲ್ಪ ಚೆನ್ನಾಗಿರುತ್ತೆ ಅಂತ ಹೇಳಿ. ಸೊ ನನಗೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಬಿಟ್ಟು ಫ್ರೈ ಮಾಡ್ತಾ ಇರೋದು ನೋಡಿದ್ರೆ ನನಗೆ ಸ್ಮೆಲ್ ಓಡಿ ಬರ್ತೀನಿ ನನ್ನ ಕಿಚನ್ಗೆ, ಆ ಸ್ಮೆಲ್ ಇಷ್ಟ ಅಂತ ಹೇಳಿ ನನಗೆ. ಸೊ ಇಲ್ಲಿ ನೋಡ್ಬೋದು ನೀವು, ಅದನ್ನು ಸ್ವಲ್ಪ ಫ್ರೈ ಮಾಡಿಕೊಂಡು ಅದು ಲೈಕ್ ಏನು ಹೇಳ್ತಾರೆ, ಹಸಿ ವಾಸನೆ ಹೋಗೋವರೆಗೂ ವೆಯ್ಟ್ ಮಾಡಬೇಕು ಅಂತ ಹೇಳ್ತಾರಲ್ಲ, ಸೊ ಅದು ಆ ಥರ ವೆಯ್ಟ್ ಮಾಡಿ ನೆಕ್ಸ್ಟ್ ಲಿವರ್ನ ಹಾಕ್ಕೊಂಡು ಫ್ರೈ ಮಾಡ್ಕೋಬೇಕು. ಸ್ವಲ್ಪ ಬೇಯಿಸ್ಕೋಬೇಕು ಲಿವರ್ನ. ಸೊ ಆ ಈರುಳ್ಳಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟೆಲ್ಲ ಹಾಕಿರ್ತೀವಲ್ಲ, ಸೊ ಅದು ಕೆಳಗಡೆನೇ ಸ್ಟಕ್ ಆಗಿಬಿಟ್ಟಿರುತ್ತೆ ಅಂತೇಳಿ ನಾವು ನೀಟಾಗಿ ಲಿವರ್ ಜೊತೆಗೆ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ಅದಾದಮೇಲೆ ನೆಕ್ಸ್ಟ್ ಇಲ್ಲಿ ಕರ್ಬೇವಿನ ಸೊಪ್ಪು ಮತ್ತು ಅರಿಶಿನ ಸ್ವಲ್ಪ ಹಾಕಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಅದ್ರ ಜೊತೆಗೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋತಾ ಇದ್ದೀನಿ. ಸೊ ನೀಟಾಗಿ ಮಿಕ್ಸ್ ಮಾಡಿಕೊಟ್ಟು ಅದನ್ನು ಬೇಯಕ್ಕೆ ಬಿಡೋಣ ಸ್ವಲ್ಪ ಹೊತ್ತು.
ಏನ್ರ ಅದು? ಏನ್ರ ಅದು?
ಕನ್ನಡ ಇದು ಎತ್ತು, ಇದು ಇದು ಎಲ್ಲ ಏಕತಾನೆ, ಇದು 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 ಏಕತಾನೆ.
ಇಲ್ಲ ಬಾ, ಇಲ್ಲ ಬಾ, ಅಲ್ಲಿ ಅಕ್ಕ ಹತ್ರ ನಿಂಚು ಹೋಗು. ಏನೋ ಅದು? ಏನು ಮಾಡ್ತಾಯಿದ್ದೋ ತೋರ್ಸೋ.
ಇನ್ನು ಕಣಿ
ಹೊಸ ಸೆಟ್ರ್ ಹಾಕೊಂಡಿದ್ಯಾ? ಅಲ್ಲೇ ನೆಚ್ಚ, ಅಲ್ಲೇ ಬರ್ತಾ ಇದೆಯಾ?
ತೆಗ್ಬಿಟ್ಟು ಇಲ್ಲ ಹಾಕ್ಬಿಟ್ಟು ಇದೆಲ್ಲ ಏಕತ
ಅಕ್ಕ ಕಾಣಿಸ್ತಾಳ?
ಇದೆಲ್ಲ ಏಕತ, ಇದೆಲ್ಲ ಏಕತ, ಇದೆಲ್ಲ ಏಕತಾನೆ.
ಏ ಏನೇ ಅದು?
ಏ ಬಾಚಣಿಗೆ ಎತ್ಕೋಬೇಕಲ್ಲ.
ಸೊ ಸ್ಟಾರ್ಟಿಂಗಲ್ಲಿ ನಾನು ಮಸಾಲೆನ ರುಬ್ಬಿ ಇಟ್ಕೊಂಡಿದ್ದೆ, ಆ ಮಸಾಲೆನ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಯೂಶ್ವಲಿ ನೀವು ಮಟನ್ ಸಾಂಬಾರು, ಚಿಕನ್ ಸಾಂಬಾರಿಗೆಲ್ಲ ಮಸಾಲೆನ ರುಬ್ಕೋತಿರಲ್ಲ, ಸೇಮ್ ಅದೇ ಪ್ರೊಸೀಜರೇ. ಬಟ್ ಅದನ್ನು ಸಾಂಬಾರಿಗೆ ನೀವು ಟ್ರೈ ಮಾಡಿರ್ತೀರ, ಇದನ್ನು ನೀವು ಗ್ರೇವಿಗೆ ಟ್ರೈ ಮಾಡ್ಬೋದು. ನಾವು ಡಿಫ್ರೆಂಟಾಗಿ ಟ್ರೈ ಮಾಡಿದ್ವಿ. ಮಧ್ಯಾಹ್ನ ಬಂದು ನಾವು 1.5 kg ಲಿವರ್ನ ತಂದಿದ್ದೆ. ಅದು ಮಧ್ಯಾಹ್ನನೇ ಫಿನಿಶ್ ಆಗೋಯ್ತು, ಫುಲ್ ಖಾಲಿ ಆಗೋಯ್ತು, ಎಲ್ಲರೂ ಇಷ್ಟಪಟ್ಟು ತಿಂದರು. ಅದಾದಮೇಲೆ ಮತ್ತೆ ನೈಟು ಲಿವರ್ ಕೇಳಿದ್ರು ವಿವೇಕು, ಅದಕ್ಕೋಸ್ಕರನ ಲಿವರ್ ತಂದು ಮತ್ತೆ ಅದೇ ಥರನೇ ಮಾಡಿದ್ವಿ. ತುಂಬ ಇಷ್ಟಪಟ್ಟು ತಿಂದ್ವಿ. ಒಂದು ನಿಮಿಷನೂ ಇರಲಿಲ್ಲ ಲಿವರು, ಎಲ್ಲ ಖಾಲಿ ಆಗೋಯ್ತು ಮಾಡಿದ ತಕ್ಷಣವೇ, ಅಷ್ಟು ಇಷ್ಟಪಟ್ಟು ತಿಂದರು. ನೆಕ್ಸ್ಟ್ ಇಲ್ಲಿ ಅದು ಮಸಾಲೆ ಏನಿದೆ ಅದನ್ನೆಲ್ಲ ಆ್ಯಡ್ ಮಾಡಿಕೊಂಡು ಸ್ವಲ್ಪ ಬೇಯಕ್ಕೆ ಬಿಡಬೇಕು. ಅದಾದಮೇಲೆ ಇಲ್ಲಿ ಅರಿಶಿನ ಪುಡಿ ಮತ್ತು ಪೆಪ್ಪರ್, ಧನಿಯಾ ಪುಡಿ, ಗರಂ ಮಸಾಲ ಇದನ್ನು ಇಷ್ಟನ್ನು ಆ್ಯಡ್ ಮಾಡಿಕೊಂಡು ಮಿಕ್ಸ್ ಮಾಡಿಕೊಡ್ತಾ ಇದ್ದೀನಿ, ನೀವು ನೋಡ್ಬೋದು. ಸೊ ಈಗ ಶ್ರಾವಣ ಸ್ಟಾರ್ಟ್ ಆಗಿದೆ, ಯಾರು ಟ್ರೈ ಮಾಡೋಕ್ಕಾಗಲ್ಲ, ಯಾರು ತಿನ್ನೋದು ಇಲ್ಲ ನಾನ್ ವೆಜ್. ಬಟ್ ಶ್ರಾವಣ ಮುಗೀತಿದ್ದಂಗೆ ನೀವು ಈ ಲಿವರ್ ಫ್ರೈನ ಟ್ರೈ ಮಾಡಿ ನೋಡಿ, ತುಂಬ ಚೆನ್ನಾಗಿರುತ್ತೆ, ಎಲ್ಲ ಇಷ್ಟಪಟ್ಟು ತಿಂತಾರೆ ಅಂತಲೇ ಹೇಳ್ಬೋದು. ಬಟ್ ನಮ್ಮ ಮನೇಲಿ ತುಂಬ ಇಷ್ಟಪಟ್ಟು ತಿಂತಾರೆ ಲಿವರ್ನ. ನಾನು, ವಿವೇಕ್, ನಮ್ಮ ಡ್ಯಾಡಿ, ನಾವು ಮೂವರು ತುಂಬ ಇಷ್ಟಪಟ್ಟು ತಿಂತೀವಿ ಲಿವರ್ನ. ಸೊ ಜಾಸ್ತಿ ನಾವು ಸಾಂಬಾರು ಏನೂ ತಿನ್ನೋಕ್ಕೋಗಲ್ಲ, ಜಾಸ್ತಿ ನಾವು ಬಿರಿಯಾನಿಗೂ ನಾವು ಪೀಸಸ್ ಜಾಸ್ತಿ ಹಾಕಲ್ಲ, ಫ್ರೈಗಾಗಲಿ ಅಥವಾ ಕಬಾಬ್ ಆಗಲಿ ಈ ಥರ ಮಾಡ್ಕೊಂಡು ತಿಂತೀವಿ. ಸೊ ನೀವು ನೋಡ್ಬೋದು, ತುಂಬ ಲೈಕ್ ಏನು ಆ ಫ್ಲೇವರ್ ಹಂಗೆ ಇರ್ತಿತ್ತು ಬಾಯಲ್ಲಿ, ಅಷ್ಟು ಚೆನ್ನಾಗಿತ್ತು. ತುಂಬ ಖಾರ ಖಾರವಾಗಿ ಸ್ಪೈಸಿಯಾಗಿತ್ತು ಅಂತಲೇ ಹೇಳ್ಬೋದು. ನೀವು ಒಂದು ಸತಿ ಶ್ರಾವಣ ಮುಗೀತಿದ್ದಂಗೆ ಒಂದು ಸತಿ ಬಾಯಲ್ಲೆಲ್ಲ ಸಪ್ಪೆ ಸಪ್ಪೆ ಆಗಿರುತ್ತಲ್ಲ ನಾನ್ ವೆಜ್ ತಿಂದೆ, ಸೊ ಈ ಒಂದು ಲಿವರ್ ಫ್ರೈನ ಮಾಡ್ಕೊಂಡು ತಿಂದು ನೋಡಿ, ತುಂಬ ಟೇಸ್ಟಾಗಿರುತ್ತೆ ಅಂತಲೇ ಹೇಳ್ಬೋದು. ಸೊ ಇದು ಸ್ವಲ್ಪ ಬೇಯ್ತಿದ್ದಂಗೆ ಲಾಸ್ಟಿಗೆ ನಾವು ಕೊತ್ತಂಬರಿ ಸೊಪ್ಪನ್ನ ಹಾಕ್ಕೋಬೇಕಾಗುತ್ತೆ. ಸೊ ಇಷ್ಟೇ ಗೈಸ್, ಸಿಂಪಲ್ ಪ್ರೊಸೀಜರ್ ಅಂತಲೇ ಹೇಳ್ಬೋದು. ನೀವು ಮಾಡ್ಕೊಂಡು ತಿಂದು ನನಗೆ ಕಮೆಂಟ್ ಸೆಕ್ಷನಲ್ಲಿ ಹೇಳಿ, ಲೈಕ್ ಶ್ರಾವಣ ಮುಗ್ದಾದಮೇಲೆ. ಸೊ ಅಷ್ಟೇ ಗೈಸ್ ಇವತ್ತಿನ ವ್ಲಾಗ್. ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮುಂದಿನ ವ್ಲಾಗಲ್ಲಿ ಸಿಗೋಣ. Until then take care, bye.
ನಾನು ಎತ್ಕೊಳ್ಳಲ್ಲ, ಎತ್ಕೊಳ್ಳಲ್ಲ, ಎತ್ಕೊಳ್ಳಲ್ಲ.
ನನ್ನ 10 10.